Hi hello friends, welcome to my channel. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಬನ್ನಿ ಇವತ್ತು ನಾನು ಹೊಸ ಹೊಸ ಕಲೆಕ್ಷನ್ ಜ್ಯುವೆಲರೀಸ್ನ ನಿಮಗೆ ತಿಳಿಸ್ಕೊಡ್ತೀನಿ. ಯಾವ ರೀತಿ ಕಲೆಕ್ಷನ್ನು ಅಂದರೆ ತುಂಬಾ ಕಡಿಮೆ ಗ್ರಾಮಲ್ಲಿ ಸಿಗುವಂತಹ ಮಾಂಗಲ್ಯ ಚೈನು ಹಾಗೂ ವಾಲೆ ಜುಮ್ಕಿಗಳ ಕಲೆಕ್ಷನ್ ತೊಗೊಂಬಂದಿದ್ದೀನಿ. ಸೊ ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಇಷ್ಟ ಆದರೆ ನನ್ನ ಚಾನಲ್ಗೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೆ ವಿಡಿಯೋಸ್ಗಳನ್ನ ನೋಡ್ತಾ ಇದ್ದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಕಡೆವರೆಗೂ ನೋಡಿ, ಸ್ಕಿಪ್ ಮಾಡಬೇಡಿ. ಬನ್ನಿ ಹಾಗಾದರೆ ನೋಡ್ಕೊಂಬರೋಣ. ಫ್ರೆಂಡ್ಸ್, ಈಗ ತೋರಿಸ್ತಾ ಇರುವಂತಹ ಮಾಂಗಲ್ಯ ಚೈನು ಕೇವಲ ಐದು ಗ್ರಾಮ್ಗೆ ಸಿಗ್ತಾ ಇದೆ. ವಿತ್ ತಾಲಿ ಸರ ಸೇರಿಸಿ ಐದು ಗ್ರಾಮಲ್ಲಿ ರೆಡಿಯಾಗಿರುವಂತಹ ಈ ಒಂದು ಮಾಂಗಲ್ಯ ಸರ ಕೇವಲ ತುಂಬ ಕಡಿಮೆ ಗ್ರಾಮಲ್ಲಿ ಮಾಡಿದ್ದಾರೆ. ನೀವು ನೋಡ್ಬೋದು. ಸೊ ಕಟಿಂಗ್ ಡಿಸೈನ್ಸ್ ಅಂತೂ ತುಂಬಾ ಎಕ್ಸ್ಟ್ರಾರ್ಡರಿಯಾಗಿ ಕಾಣಿಸ್ತಾ ಇದೆ, ತುಂಬ ಚೆನ್ನಾಗಿದೆ. ಸೊ ನಿಮಗೇನಾದರೂ ಈ ರೀತಿಯ ಒಂದು ಲೈಟ್ ವೆಯ್ಟಿನ ಮಾಂಗಲ್ಯ ಸರ ಮಾಡಿಸ್ಕೊತೀವಿ ಅಂದರೆ, ಸೊ ನಿಮಗೆ ಸ್ಕ್ರೀನ್ ಮೇಲೆ ನಾನು ನಂಬರ್ನ ಹಾಕಿದ್ದೀನಿ ನೋಡಿ ಫ್ರೆಂಡ್ಸ್. ಆ ನಂಬರ್ಗೆ ನೀವು ಕರೆ ಮಾಡಿದ್ರೆ ಸೊ ಐದು ಗ್ರಾಮಲ್ಲಿ ಸಿಗುವಂತಹ ಮಾಂಗಲ್ಯ ಸರ ನೀವು ಆರಾಮಾಗಿ ಪರ್ಚೇಸ್ ಮಾಡ್ಬೋದು ಅಂತ ಹೇಳ್ತಾ ಇದ್ದೀನಿ. ಸೊ ಯಾರೆಲ್ಲ ಇನ್ನೂ ಮಾಂಗಲ್ಯ ಸರ ಮಾಡಿಸ್ಕೊಳ್ತೀವಿ ಅನ್ನೋರು ತುಂಬ ದುಡ್ಡಾಗುವಂಥ ಸಾಧ್ಯತೆ ಇಲ್ಲ, ಕಡಿಮೆ ಗ್ರಾಮಲ್ಲಿ ಮಾಡಿಸ್ಕೊಬೋದು. ಸೊ ಹಂಗಾದರೆ ನಾನು ಸ್ಕ್ರೀನ್ ಮೇಲೆ ಅಡ್ರೆಸ್ಸು ಸಹ ಮೆನ್ಷನ್ ಮಾಡಿದ್ದೀನಿ. ಸೊ ನೀವು ನೋಡ್ಬೋದು, ಪಾಂಡುರಂಗ ಜ್ಯುವೆಲರ್ಸ್ ಅಂಗಾಲ್ ಅಂತ ಹೇಳ್ಬಿಟ್ಟು ಅಡ್ರೆಸ್ ಮೆನ್ಷನ್ ಮಾಡಿದ್ದೀನಿ. ಕೂಡಲೇ ಯಾರು ಮಾಡಿಸ್ಕೊಳ್ತೀವಿ ಅನ್ನೋರು ಒಂದು ಸಲ ಶಾಪ್ಗೆ ವಿಸಿಟ್. ತುಂಬಾ ಲೈಟ್ ವೆಯ್ಟಾಗಿದೆ, ತುಂಬ ಒಂದು ಅಟ್ರಾಕ್ಟಿವ್ ಆಗಿ ಕಾಣಿಸ್ತಾ ಇದೆ. ನೀವು ನೋಡ್ಬೋದು, ಕೇವಲ ಐದು ಗ್ರಾಮಲ್ಲಿ ಸಿಗ್ತಾ ಇದೆ. ಈ ಒಂದು ಪುಟಾಣಿಯ ಮಾಂಗಲ್ಯ ಸರ ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಇನ್ನೊಂದು ಏನಪ್ಪ ಮೇಯ್ನ್ ಕಂಟೆಂಟು ಅಂದರೆ, ಸೊ ತಾಲಿ ಸರ ಸೇರಿಸ್ಬಿಟ್ಟು ಕೊಡ್ತಾ ಇದ್ದಾರೆ. ನಿಮಗೆ ಇಷ್ಟ ಆದರೆ ಸೊ ಕೂಡಲೇ ಸೊ ಸ್ಕ್ರೀನ್ ಮೇಲೆ ಕಾಣೋ ನಂಬರ್ಗೆ ಕರೆ ಮಾಡಿ ಸೊ ಪರ್ಚೇಸ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಫ್ರೆಂಡ್ಸ್, ಬನ್ನಿ ಮತ್ತೊಂದು ಕಲೆಕ್ಷನ್ ತೋರಿಸ್ತಾ ಇದ್ದೀನಿ. ಈ ಒಂದು ಪುಟಾಣಿಯ ಇಯರಿಂಗ್ಸು ನೀವು ನೋಡ್ಬೋದು, ತುಂಬ ದೊಡ್ಡದಾಗಿ ಕಾಣಿಸುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ, ಸ್ಕ್ರೀನ್ ಮೇಲೆ ಕಾಣೋ ನಂಬರ್ಗೆ ಕರೆ ಮಾಡಿ ಪರ್ಚೇಸ್ ಮಾಡಿ. ಫ್ರೆಂಡ್ಸ್, ಬನ್ನಿ ಈ ಒಂದು ವಾಲೆ ಜುಮ್ಕಿ ಸ್ಪೆಷಾಲಿಟಿ ಬಗ್ಗೆ ತಿಳಿಸ್ಕೊಡ್ತೀನಿ. ಈ ಒಂದು ವಾಲೆ ಜುಮ್ಕಿ ಬಂದು ಸೊ ಐದು ಗ್ರಾಮಲ್ಲಿ ಫುಲ್ಲು ಕಂಪ್ಲೀಟಾಗಿ ರೆಡಿ ಆಗಿದೆ. ಸೊ ಮೇಯ್ನ್ ಕಂಟೆಂಟ್ ಬಂದ್ಬಿಟ್ಟು ಸೊ ನೀವು ನೋಡ್ಬೋದು, ಹೆಂಡಲ್ಲಿ ಮುತ್ತು ಅಂದರೆ ಸೊ ವೈಟ್ ಪರ್ಲ್ ಯೂಸ್ ಮಾಡಿ ಮಾಡಿರುವಂತಹ ಈ ಒಂದು ಜುಮ್ಕಿ ತುಂಬಾ ಅಟ್ರಾಕ್ಟಿವ್ ಆಗಿದೆ ಮತ್ತು ಆ್ಯಂಟಿಕ್ಕಾಗಿ ಬಂದಿದೆ. ಸೊ ಇದಕ್ಕೆ ತಿರ್ಪ ಇರೋದಿಲ್ಲ. ಸೊ ಈ ರೀತಿಯ ಲಾಕ್ ಸಿಸ್ಟಮ್ ಇದೆ. ಈ ರೀತಿಯ ವಾಲೆ ಜುಮ್ಕಿ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಪರ್ಚೇಸ್ ಮಾಡಿ. ಫ್ರೆಂಡ್ಸ್, ಹಾಗೆ ಬನ್ನಿ, ಕೇವಲ ಸೊ ನಾಲ್ಕೂವರೆ ಗ್ರಾಮಲ್ಲಿ ಸಿಗುವಂತಹ ಆರ್ಟಿಫಿಷಿಯಲ್ ಕೊಳ್ ಚೈನ್ ಬಗ್ಗೆ ನಿಮಗೆ ತಿಳಿಸ್ತಾ ಇದ್ದೀನಿ. ಸೊ ಟೂ ಇನ್ ಒನ್ ಕೊಳ್ ಚೈನ್ ಆದರೂ ಹಾಕೊಬೋದು, ಹಾಗೆ ನೀವು ಇದನ್ನು ಮಾಂಗಲ್ಯ ಚೈನ್ ಥರನೂ ಸಹ ಹಾಕೊಬೋದು. ಸೊ ಇದ್ರ ಬಗ್ಗೆ ನೀವು ಏನಾದರೂ ಇನ್ನೂ ಮಾಹಿತಿ ಬೇಕು ಅಂದರೆ ನಾನು ಫಸ್ಟಾಗಿ ಎಲ್ಲಿ ಸಿಗುತ್ತೆ ಅಂದರೆ ಸೊ ಧನಲಕ್ಷ್ಮಿ ಜುವೆಲರ್ಸ್ ಅಂತ ಹೇಳ್ಬಿಟ್ಟು ಆ ಒಂದು ಶಾಪು ಎಲ್ಲಿ ಬರುತ್ತೆ, ಮೈಸೂರು ಸೊ ಮ ಸಾರಿ ಮಳವಳ್ಳಿ ಅಡ್ರೆಸ್ಸು. ಈ ರೀತಿಯ ಒಂದು ಲೈಟ್ ವೆಯ್ಟಿನ ಕೊಳ್ ಚೈನ್ ಮಾಡಿಸ್ಕೊಳ್ತೀವಿ ಅಂದರೆ ಸೊ ಕೇವಲ ನಾಲ್ಕು ಮುಕ್ಕಾಲು ಗ್ರಾಮಲ್ಲಿ ರೆಡಿಯಾಗಿದೆ.
ನೋಡ್ಬೋದು ಇದರಲ್ಲಿ ಸೊ ವರ್ಕ್ ಸಹ ಮಾಡಿದ್ದಾರೆ, ಲಾ ಲಾಕ್ ಸಿಸ್ಟಮ್ ಇದೆ. ಸೊ ಲಾಸ್ಟು ಪೆಂಡೆಂಟ್ ಕೊಟ್ಟಿದ್ದಾರೆ, ತುಂಬಾ ಪುಟಾಣಿ ಪೆಂಡೆಂಟು ಡೆಡ್ ಎಂಡಲ್ಲಿ. ಸೊ ಹಾಗೆ ಎಡ್ಜಲ್ಲಿ ಸೊ ಆ ಕಡೆ ಈ ಕಡೆ ಎಡ್ಜಲ್ಲಿ ಬಂದು ಒಂದೊಂದು ಸೊ ವೈಟ್ ಪರ್ಲ್ ಯೂಸ್ ಮಾಡಿದ್ದಾರೆ. ತುಂಬಾ ಸಿಂಪಲಾಗಿದೆ, ಲೈಟ್ ವೆಯ್ಟಲ್ಲಿ ರೆಡಿ ಮಾಡಿದ್ದಾರೆ. ನೀವು ನೋಡ್ತಾ ಇದ್ದೀರಾ ಅಂದ್ಕೊತೀನಿ. ಬರೀ ಸೊ ನಾಲ್ಕು ಮುಕ್ಕಾಲು ಗ್ರಾಮಲ್ಲಿ ತುಂಬಾ ಉದ್ದವಾಗಿ ರೆಡಿ ಮಾಡಿರುವಂತಹ ಕೊಳ್ ಚೈನ್ ಆದರೂ ಆಗಿರ್ಬೋದು, ಸೊ ಮಾಂಗಲ್ಯ ಚೈನ್ ಆಗಿದ್ದರೂ ಸಹ ಎರಡು ಒಂದೇ ಥರನೇ ಇದೆ. ನೀವು ಯಾವ ಥರ ಬೇಕಾದರೂ ಇದನ್ನು ಯೂಸ್ ಮಾಡಿಕೊಂಡು ಹಾಕೊಬೋದು ಅಂತಲೇ ಹೇಳ್ತೀನಿ. ನೋಡಿ, ನಾನು ಇವಾಗ ತುಂಬಾ ಹತ್ರದಿಂದ ತೋರಿಸ್ತಾ ಇದ್ದೀನಿ ಯಾವ ರೀತಿ ಕಂಪ್ಲೀಟಾಗಿ ಸರ ಇರುತ್ತೆ ಅಂದ್ಬಿಟ್ಟು ಈಗ ತೋರಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ತುಂಬಾ ಲೆಂತ್ ಇದೆ ಮತ್ತು ತುಂಬ ಲೈಟ್ ವೆಯ್ಟಲ್ಲಿ ಮಾಡಿದ್ದಾರೆ, ಅಟ್ರಾಕ್ಟಿವ್ ಆಗಿ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ತುಂಬಾ ಸಿಂಪಲ್ ಫಂಕ್ಷನ್ಸ್ಗೆ ಸಿಂಪಲಾಗಿ ಯೂಸ್ ಮಾಡುವಂತಹ ಒಂದು ಉದ್ದನೆಯ ಸರ ಅಂತ ಹೇಳ್ತಾ ಇದ್ದೀನಿ. ಎಲ್ಲಿ ಸಿಗುತ್ತೆ ಅಂದರೆ ಧನಲಕ್ಷ್ಮಿ ಜ್ಯುವೆಲರ್ಸ್ ಮಳವಳ್ಳಿ ಹತ್ರ ಶಾಪ್ ಇದೆ. ಒಂದು ಸಲ ವಿಸಿಟ್ ಕೊಡಿ, ಪರ್ಚೇಸ್ ಮಾಡಿ ಫ್ರೆಂಡ್ಸ್. ಬನ್ನಿ, ಈ ಒಂದು ಟೂ ಇನ್ ಒನ್ ಆಫರ್ ಇರುವಂತಹ ನೆಕ್ಲೆಸ್ ಬಗ್ಗೆ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇದಕ್ಕೆ ಏನಪ್ಪ ಅಂದರೆ ನೆಕ್ಲೆಸ್ ಮ್ಯಾಚಿಂಗ್ ಇಯರಿಂಗ್ಸು ಸಹ ಸಿಗ್ತಾ ಇದೆ. ತುಂಬಾ ಅಟ್ರಾಕ್ಟಿವ್ ಆಗಿ ರೆಡಿ ಆಗಿರುವಂತಹ ನೆಕ್ಲೆಸ್ಸು, ಗ್ರೀನ್ ಕಲರ್ಲು ಪರ್ಲ್ ಯೂಸ್ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಸೊ ಇಯರಿಂಗ್ಸಿಗೂ ಸಹ ಸೇಮ್ ಗ್ರೀನ್ ಕಲರ್ ಪರ್ಲ್ ಹಾಕಿದ್ದಾರೆ. ಕೆಳಗಡೆ ಡೆಡ್ ಎಂಡ್ ಬಂದ್ಬಿಟ್ಟು ಸೊ ಗುಂಡ್ ಟೈಪ್ ಬಂದಿದೆ. ತುಂಬ ಜೇಡ ವರ್ಕ್ ಫಿನಿಶಿಂಗ್ ಕೊಟ್ಟಿದ್ದಾರೆ. ಇಷ್ಟ ಆದರೆ ಒಂದು ಸಲ ಲೈಕ್ ಮಾಡಿ, ಹಾಗೆ ಪರ್ಚೇಸ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಈ ಮುದ್ದಾದ ವಾಲೆ ಜುಮ್ಕೆಗಳು ಬಂದ್ಬಿಟ್ಟು ಕೇವಲ ನಾಲ್ಕು ಸಾವಿರದ ಮುನ್ನೂರ ಐವತ್ತು ರೂಪಾಯಿಗೆ ಸಿಗ್ತಾ ಇದೆ. ಒನ್ ಗ್ರಾಮ್ ಗೋಲ್ಡಲ್ಲಿ ಸಿಗುವಂತಹ ಈ ಒಂದು ವಾಲೆ ಜುಮ್ಕೆ ಇಷ್ಟ ಆದರೆ ಒಂದು ಸಲ ಲೈಕ್ ಮಾಡಿ, ಹಾಗೆ ಪರ್ಚೇಸ್ ಮಾಡಿ ಫ್ರೆಂಡ್ಸ್. ಬನ್ನಿ, ಮತ್ತೊಂದು ಆ್ಯಂಟಿಕ್ ನೆಕ್ಲೆಸ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ಒಂದು ನೆಕ್ಲೆಸ್ ಬಂದು ಐದು ಗ್ರಾಮಲ್ಲಿ ಫಿನಿಶಿಂಗ್ ಆಗಿದೆ. ತುಂಬಾ ಸಿಂಪಲಾಗಿ ರೆಡಿ ಮಾಡಿದ್ದಾರೆ. ಸೊ ನೀವು ನೋಡ್ಬೋದು ಇದರಲ್ಲಿ ಏನು ಮೇಯ್ನ್ ಕಂಟೆಂಟ್ ಬಂದ್ಬಿಟ್ಟು ಜೇಡಾ ವರ್ಕಲ್ಲಿ ಫಿನಿಶಿಂಗ್ ಕೊಟ್ಟಿದ್ದಾರೆ. ಔಟ್ಸೈಡು ಆ ಕಡೆ ಮತ್ತು ಈ ಕಡೆ ಫುಲ್ಲು ಸಿಂಪಲ್ ಲೇಯರ್ ಬಂದಿದೆ. ಜೇಡಾ ವರ್ಕಲ್ಲಿ ಬಂದು ತುಂಬಾ ಅಟ್ರಾಕ್ಟಿವ್ ಪುಟ್ ಪುಟಾಣಿ ವರ್ಕ್ ಮಾಡಿದ್ದಾರೆ. ಸೊ ಡೆಡ್ ಎಂಡ್ ಬಂದ್ಬಿಟ್ಟು ವೈಟ್ ಪರ್ಲ್ ಯೂಸ್ ಮಾಡಿದ್ದಾರೆ. ಕೇವಲ ಐದು ಗ್ರಾಮಲ್ಲಿ full necklace finishing cutting complete ಆಗಿದೆ. ಸೊ ನಿಮಗೇನಾದರೂ ಈ ರೀತಿಯ ಸ್ಮಾಲ್ ನೆಕ್ಲೆಸ್ಸು ಮಾಡಿಸ್ಕೊಳ್ತೀವಿ ಅಂದರೆ, ಹಾಗೆ ಐದು ಗ್ರಾಮಲ್ಲಿ ಇಷ್ಟು ಚೆನ್ನಾಗಿರುವಂಥ ನೆಕ್ಲೆಸ್ಸು ಮಾಡಿಸ್ಕೊಬಹುದು ಅನ್ನೋರು ಸ್ಕ್ರೀನ್ ಮೇಲೆ ನಂಬರ್ ಸಹ ಮೆನ್ಷನ್ ಮಾಡಿದ್ದೀನಿ, ಆ ನಂಬರ್ಗೆ ಕರೆ ಮಾಡಿ. ಸೊ ನೋಡಿ, ನಾನು ಹತ್ರದಿಂದ ತೋರಿಸ್ತಾ ಇದ್ದೀನಿ ನೆಕ್ಲೆಸ್ಸು ಯಾವ ರೀತಿ ಫಿನಿಶಿಂಗು ಆಗಿದೆ ಮತ್ತು ಯಾವ ರೀತಿ ಜೇಡಾ ವರ್ಕಲ್ಲಿ ಮಾಡಿದ್ದಾರೆ ಅಂತ ನಿಮಗೆ ಕಾಣಿಸ್ತಾ ಇದೆ ಅಂದ್ಕೊತೀನಿ. ತುಂಬಾ ಚೆನ್ನಾಗಿದೆ.
ಸೊ ವರ್ಕ್ ಮಾಡಿರೋದ್ರಲ್ಲಿ ಸೊ ರೆಡ್ಡು ಮತ್ತು ಗ್ರೀನ್ ಕಲರ್ ಕಾಂಬಿನೇಷನ್ ಸ್ಟೋನ್ ಹಾಕಿದ್ದಾರೆ. ತುಂಬ ತುಂಬ ಅಟ್ರಾಕ್ಟಿವ್ ಆಗಿ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ಐದು ಗ್ರಾಮಲ್ಲಿ ಫುಲ್ಲು ಕಂಪ್ಲೀಟಾಗಿ ರೆಡಿ ಆಗಿರುವಂತಹ ನೆಕ್ಲೆಸ್ಸು. ಸೊ ನೀವೇನಾದರೂ ಪರ್ಚೇಸ್ ಮಾಡ್ತೀವಿ ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಸಹ ಕೊಟ್ಟಿದ್ದೀನಿ, ಆ ನಂಬರ್ಗೆ ನೀವು ಕರೆ ಮಾಡಿದ್ರೆ ಸೊ ನೀವು ಐದು ಗ್ರಾಮ್ಗೂ ಮಾಡಿಸ್ಕೊಬೋದು, ಇಲ್ಲ ಎಕ್ಸ್ಟ್ರಾ ಇನ್ನೂ ನೀವು ವರ್ಕ್ ಮಾಡ್ಬೋದು, ವರ್ಕ್ ಮಾಡಿ ಮಾಡಿಸ್ಕೊಬೋದು ಅಂತ ಹೇಳ್ತಾ ಇದ್ದೀನಿ. ಈ ಒಂದು ಐದು ಗ್ರಾಮಿನ ನೆಕ್ಲೆಸ್ಸು ಮಾಡಿಸ್ಕೊಳ್ತೀವಿ ಅನ್ನೋರು ಸೊ ನೀವು ನೋಡ್ಬೋದು, ನಾನಲ್ಲಿ ಸ್ಕ್ರೀನ್ ಮೇಲೆ ಅಡ್ರೆಸ್ಸು ಸಹ ಮೆನ್ಷನ್ ಮಾಡಿದ್ದೀನಿ. ಆ ನಂಬರ್ಗೆ ನೀವು ಕರೆ ಮಾಡೋದ್ರ ಮೂಲಕ ಸೊ ಒಂದು ಸಲ ಶಾಪ್ಗೆ ವಿಸಿಟ್ ಕೊಟ್ಟು ಪರ್ಚೇಸ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಇಷ್ಟ ಆದರೆ ಈ ಒಂದು ಐದು ಗ್ರಾಮಿನ ನೆಕ್ಲೆಸ್ಸು ಲೈಕ್ ಮಾಡಿ, ಹಾಗೆ ಒಂದು ಸಲ ಪರ್ಚೇಸ್ ಮಾಡಿ. ಫ್ರೆಂಡ್ಸ್ ಬನ್ನಿ ಮತ್ತೊಂದು ಮಾಂಗಲ್ಯ ಸರ ತೊಗೊಂಬಂದಿದ್ದೀನಿ. ಈ ಸರ ನೀವು ನೋಡ್ಬೋದು, ತುಂಬಾ ಒಂದು ಲೈಟ್ ವೆಯ್ಟಲ್ಲಿ ಕಂಪ್ಲೀಟ್ ಆಗಿದೆ. ತುಂಬ ಅಟ್ರಾಕ್ಟಿವ್ ಆಗಿ ಕಾಣಿಸುವಂತಹ ಈ ಒಂದು ಮಾಂಗಲ್ಯ ಸರ ಕೇವಲ ಹತ್ತು ಗ್ರಾಮಲ್ಲಿ ಸಿಗ್ತಾ ಇದೆ. ಇದರಲ್ಲಿ ಮೇಯ್ನ್ ಕಂಟೆಂಟ್ ಬಂದ್ಬಿಟ್ಟು ಸೊ ಮಧ್ಯದಲ್ಲಿ ಅಲ್ಲಲ್ಲಿ ಬ್ಲ್ಯಾಕ್ ಬೀಡ್ಸ್ ಹಾಕಿದ್ದಾರೆ. ಅದರಿಂದ ಸೊ ಈ ಒಂದು ಮಾಂಗಲ್ಯ ಸರ ತುಂಬ ಲೆಂತಿಯಾಗಿ ಬಂದಿದೆ. ಡಿಸೈನ್ಸ್ ಬಂತು ಫುಲ್ಲು ಕಟಿಂಗ್ ಡಿಸೈನ್ಸ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ. ಹತ್ತು ಗ್ರಾಮಲ್ಲಿ ಸಿಗ್ತಾ ಇದೆ. ಈ ಜ್ಯುವೆಲರಿ ಶಾಪ್ ಬಂದ್ಬಿಟ್ಟು ನಾನು ಸ್ಕ್ರೀನ್ ಮೇಲೆ ಅಡ್ರೆಸ್ ಮೆನ್ಷನ್ ಮಾಡಿದ್ದೀನಿ. ಒಂದು ಸಲ ಆ ಶಾಪ್ಗೆ ವಿಸಿಟ್ ಕೊಟ್ಟರೆ ಹತ್ತು ಗ್ರಾಮಲ್ಲೇ ಸೊ ತಾಲಿ ಸರ ಬಿಟ್ಟು ಫುಲ್ ಕಂಪ್ಲೀಟಾಗಿ ಸಿಗ್ತಾ ಇದೆ ಮಾಂಗಲ್ಯ ಸರ. ನೀವೇನಾದರೂ ಪರ್ಚೇಸ್ ಮಾಡ್ತೀವಿ ಅಂದರೆ ಸ್ಕ್ರೀನ್ ಮೇಲೆ ಕಾಣೋ ನಂಬರ್ಗೆ ಕರೆ ಮಾಡಿ ಶಾಪ್ಗೊಂದ್ಸಲ ವಿಸಿಟ್ ಕೊಡಿ. ಫ್ರೆಂಡ್ಸ್ ಬನ್ನಿ ಮತ್ತೊಂದು ವಾಲೆ ಜುಮ್ಕೆ ಕಲೆಕ್ಷನ್ ತೊಗೊಂಬಂದೆ. ಈ ಒಂದು ವಾಲೆ ಜುಮ್ಕೆ ಬಂದ್ಬಿಟ್ಟು ಸೊ ಫುಲ್ಲು ಕಂಪ್ಲೀಟಾಗಿ ಆರು ಗ್ರಾಮ್ಗೆ ಸಿಗ್ತಾ ಇದೆ. ಸೊ ನೀವೇನಾದರೂ ಈ ಆರು ಗ್ರಾಮಿನ ವಾಲೆ ಜುಮ್ಕೆ ಬಗ್ಗೆ ಇನ್ನೂ ಮಾಹಿತಿ ಬೇಕು ಅಂದರೆ ಫಸ್ಟ್ ಸ್ಕ್ರೀನ್ ಮೇಲೆ ಕಾಣ್ತಾ ಇದೆ ಅವರ ಒಂದು ಶಾಪಿನ ಅಡ್ರೆಸ್ಸು ಮೆನ್ಷನ್ ಮಾಡಿದ್ದೀನಿ. ಹಾಗೆ ಅವ್ರದ್ದೊಂದು ನಂಬರ್ ಕೊಟ್ಟಿದ್ದೀನಿ ನೋಡಿ, ಸ್ಕ್ರೀನ್ ಮೇಲೆ ನಂಬರ್ ಇದೆ. ಒಂದು ಸಲ ನೀವು ನಂಬರ್ಗೆ ಕರೆ ಮಾಡಿದ್ರೆ ಫುಲ್ ಡೀಟೇಲ್ಸ್ ಹೇಳ್ತೀವಿ. ಏನಪ್ಪ ಅಂದರೆ ಫುಲ್ಲು ಗೋಲ್ಡಲ್ಲಿ ಕವರಿಂಗ್ ಆಗಿದೆ, ಯಾವುದೇ ರೀತಿಯ ಸ್ಟೋನ್ ವರ್ಕು ಮಾಡಿಲ್ಲ, ತುಂಬಾ ಜೇಡ ವರ್ಕ್ ಮಾಡಿರೋದ್ರಿಂದ ತುಂಬ ಅಟ್ರಾಕ್ಟಿವ್ ಆಗಿ ಕಾಣಿಸ್ತಾ ಇದೆ. ಫುಲ್ಲು ಕಂಪ್ಲೀಟಾಗಿ ಬಂದ್ಬಿಟ್ಟು ಫುಲ್ಲು ಗೋಲ್ಡಲ್ಲಿ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಸೊ ಇದರಲ್ಲಿ ಮೇಯ್ನ್ ಕಂಟೆಂಟ್ ಬಂದು ಗ್ರೀನ್ ಕಲರ್ ಮತ್ತು ಮೆರೂನ್ ಕಲರ್ ಸ್ಟೋನ್ ಫಿಕ್ಸ್ ಮಾಡಿದ್ದಾರೆ ಅಷ್ಟೇ ಬಿಟ್ಟು ಇನ್ನೆಲ್ಲ ಫುಲ್ಲು ಗೋಲ್ಡಲ್ಲಿ ಕವರಿಂಗ್ ಆಗಿದೆ, ತುಂಬಾ ಚೆನ್ನಾಗಿದೆ. ಆರು ಗ್ರಾಮ್ಗೆ ಸೊ ಒಂದು ಜೊತೆ ಅಂದರೆ ಫುಲ್ ಕಂಪ್ಲೀಟಾಗಿ ಜುಮ್ಕ ರೆಡಿ ಆಗಿದೆ. ನಿಮಗೇನಾದರೂ ಇಷ್ಟ ಆದರೆ ಆರು ಗ್ರಾಮಲ್ಲಿ ಜುಮ್ಕೆ ಮಾಡಿಸ್ಕೊಬೇಕು ಅನ್ನೋರು ಸೊ ಈ ನಂಬರ್ಗೆ ಒಂದು ಸಲ ಕರೆ ಮಾಡಿ. ಹಾಗೆ ಶಾಪ್ ಅಡ್ರೆಸ್ಸು ಸಹ ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿದ್ದೀನಿ. ಒಂದು ಸಲ ಶಾಪ್ಗೆ ವಿಸಿಟ್ ಕೊಡಿ. ಸೊ ನೀವು ಆರು ಗ್ರಾಮ್ ಬದಲಿಗೆ ಐದು ಗ್ರಾಮ್ಗೂ ಸಹ ಮಾಡಿಸ್ಕೊಬೋದು, ಹತ್ತು ಗ್ರಾಮ್ಗೂ ಸಹ ಮಾಡಿಸ್ಕೊಬೋದು. ಒಂದು ಸಲ ನೀವು.